ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದ ದತ್ತರಾಜ್. ದತ್ತರಾಜ್, ಏನಿದು ಮಣಿಪಾಲ್ ಆಸ್ಪತ್ರೆಯ ಕರ್ಮಕಾಂಡ? ಅದರಲ್ಲೂ ಓಲ್ಡ್ ಏರ್ಪೋರ್ಟ್ ರೋಡ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಬ್ರಲ್ಲ ಇಬ್ರಲ್ಲ ಎಲ್ಲಾ ಮಹಿಳೆಯರಿಗೂ ಲೈಂಗಿಕ ದೌರ್ಜನ್ಯ. ಅದು ಅಣ್ಣ ತಮ್ಮ ರಾಜ್ಗೋಪಾಲ್ ಹಾಗೆ ಏನ್ ಬಾಬು ಅವರು ರವೀಂದ್ರ ಬಾಬು ಅಲ್ಲಿರುವಂತಹ ಲೀಡರ್ ಅಂತೆ. ಏನಿದು ಕರ್ಮಕಾಂಡ?
ಶಿಲ್ಪ, ಏನಂತಂದ್ರೆ ಈ ಒಂದು ಪ್ರಕರಣವನ್ನ, ಲೈಂಗಿಕ ದೌರ್ಜನ್ಯವನ್ನ ಮಾಡಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆ ಈಗ JB ನಗರ ಪೊಲೀಸ್ ಠಾಣೆಗೆ ಹೋಗಿ ಪ್ರಕರಣವನ್ನು ಕೂಡ ಕೊಟ್ಟಿದ್ದಾಳೆ. ಇದರಲ್ಲಿ BNS section 74, 75 ಹಾಗೆ 79ರ ಪ್ರಕಾರವಾಗಿ ದಾಖಲಿಸಿಕೊಂಡು ಇಲ್ಲಿ ಆರೋಪಿಗಳನ್ನ ಯಾರನ್ನು ಕೂಡ ತೋರಿಸ್ಕೊಳ್ಳುವಂತಹ ಕೆಲಸಗಳನ್ನು ಮಾಡಿಲ್ಲ. ಅಂದ್ರೆ ಆರೋಪಿಗಳು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು FIR ಆಯ್ತು, ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತ ಹೇಳಿದ ಮೇಲೆ ಆ ಸಾರಾಂಶದಲ್ಲಿ ವ್ಯಕ್ತಿಗಳು ಯಾರ್ಯಾರು ಎಂತೆಂಥ ಕೆಲಸ ಮಾಡ್ಕೊಂಡಿದ್ದಾರೆ, ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮೂದಿಸಬೇಕಾಗುತ್ತೆ. ಆದ್ರೆ ಪೊಲೀಸ್ನವರು ಎಷ್ಟು ನಾಜೂಕಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಳಗಡೆ ಇರ್ತಕ್ಕಂಥ ಇಂತಿಂಥ ಅನ್ನೋನ್ ಪರ್ಸನ್ ರೀತಿಯಲ್ಲಿ, ಅಂದ್ರೆ ವ್ಯಕ್ತಿಗಳ ಹೆಸರನ್ನ ರಾಜಗೋಪಾಲ ಇರ್ಬೋದು ಅಥವಾ ರವೀಂದ್ರ ಇರ್ಬೋದು, ಇಬ್ಬರನ್ನೂ ಕೂಡ ತೋರಿಸುವಂತಹ ಕೆಲಸಗಳು ಮಾಡಿದ್ದಾರೆ. ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕೊಟ್ಟಿಲ್ಲ. ಆ ಕಾರಣಕ್ಕೋಸ್ಕರ ಇಲ್ಲಿ ಎಲ್ಲ ಒಳಮಸಲತ್ತು ನಡೆದಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ರಾಜಗೋಪಾಲ ಏನಿರ್ತಾನೆ, ಕಾಮತೃಷೆಯನ್ನ ತೀರಿಸಿಕೊಳ್ಳುವಂಥ ಉದ್ದೇಶದಿಂದ ಅಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಮಣಿಪಾಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೆಣ್ಮಕ್ಳು ಯಾರಿದ್ದಾರೆ ಅವರೆಲ್ಲರನ್ನೂ ಕರ್ಕೊಂಡು ಬಂದು ಅಲ್ಲಿ ಬೇರೆ ರೀತಿಯಾದಂತಹ, ಅಂದ್ರೆ ಅವಳು ಎಲ್ಲಿ ಹೋಗ್ತಾಳೆ, ಏನು ಎತ್ತ ಎಲ್ಲ ಡೀಟೇಲ್ಗಳನ್ನು ತೆಗೆದುಕೊಂಡು FIR, ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ್ರೂ ಕೂಡ ಆಡಳಿತ ಮಂಡಳಿಗೆ ಸಾಕಷ್ಟು ಜನರು ಹೋಗಿ ದೂರನ್ನು ಕೊಟ್ಟಿದ್ದಾರೆ, ಮಹಿಳೆಯರು ದೂರನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಯಾವ ದೂರನ್ನು ಕೂಡ ಅಲ್ಲಿನ ಆಡಳಿತ ಮಂಡಳಿಯವರು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ರಾಜಗೋಪಾಲ ಯೂನಿಯನ್ನ ಲೀಡರ್ ಆಗಿರೋಕ್ಕೋಸ್ಕರ ನಾಳೆ ಎಲ್ಲಾದರೂ ಆಡಳಿತ ಮಂಡಳಿಗೆ ಸಮಸ್ಯೆ ಮಾಡಬಹುದು, ಆ ಕಾರಣಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಯಾರು ನೊಂದಿದ್ದಾರೆ ಅವ್ರನ್ನ ಕೆಲಸದಿಂದ ತೆಗೆಯುವಂತಹ ಕೆಲಸವನ್ನ ಇಷ್ಟರವರೆಗೂ ಮಾಡ್ಕೊಂಡು ಬಂದರು. ಆದರೆ ಹೆಣ್ಣುಮಗಳ ನೋವು ನೆಕ್ಸ್ಟ್ ಲೆವೆಲ್ಗೆ ಹೋಯಿತು. ನಂತರದಲ್ಲಿ JB ನಗರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಆದರೆ ಪೊಲೀಸ್ನವರ ಅಡ್ಜಸ್ಟ್ಮೆಂಟು ನೆಕ್ಸ್ಟ್ ಲೆವೆಲ್ಗಿದೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಪೊಲೀಸ್ನವರು ಯಾವ ಒಂದು ಆಡಳಿತ ಮಂಡಳಿಯಲ್ಲಿ ಈತ ಇಂತಿಂಥ ಕೆಲಸಗಳನ್ನ ಮ್ಯಾನೇಜರ್ ಆಗಿ ಕೆಲಸ ಮಾಡ್ಕೊಂಡಿದ್ನ ಇಲ್ಲ ಬೇರೆ ಏನು ಮಾಡ್ಕೊಂಡಿದ್ನ, ಇದು ಯಾವುದ್ರ ಬಗ್ಗೆನೂ ಸ್ಪಷ್ಟವಾಗಿ ಹೇಳಿಲ್ಲ. ಇಲ್ಲಿ ಲೆಕ್ಕಾಚಾರಗಳು ಬೇರೆ ರೀತಿಯೇ ನಡೆದಿರ್ಬೋದು. ಅಲ್ಲಿರ್ತಕ್ಕಂಥ DCP ಅವರ ಗಮನಕ್ಕೂ ಕೂಡ ಕೊಟ್ಟಿಲ್ಲ. ಇಂಥ ಒಂದು ದೊಡ್ಡ ಪ್ರತಿಷ್ಠಿತ ಕಂಪನಿಯಲ್ಲಿ ಈ ರೀತಿಯಾದಂತಹ ಒಂದು ಲೈಂಗಿಕ ದೌರ್ಜನ್ಯ ಕೆಲಸಗಳ ಕೇಸ್ಗಳು ಆಗ್ತಾ ಇದ್ದಾವೆ, ಅದೇ ರೀತಿಯಾಗಿ ದೂರುಗಳು ಬಂದಿದ್ದಾವೆ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ದೇವರಾಜ್ ಅವರು ಕೂಡ DCP East ಏನಿದ್ದಾರೆ ಅವರಿಗೆ ಮಾಹಿತಿಗಳನ್ನು ಕೊಡುವಂತಹ ಕೆಲಸವನ್ನ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಬಸವರಾಜ್ ಅವರು ಕೊಡಬೇಕಿತ್ತು, ಆದರೆ ಕೊಟ್ಟಿಲ್ಲ. ಒಳಗಡೆ ಏನು ನಡೀತು ಅದು ಗೊತ್ತಿಲ್ಲ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಇನ್ವೆಸ್ಟಿಗೇಷನ್ ಆದಾಗ ಇಲ್ಲಿ ಪೊಲೀಸ್ನವರು ಕೂಡ ಕಣ್ಣು ಮುಚ್ಕೊಂಡು ಹಾಲು ಕುಡಿಯುವಂತಹ ಕೆಲಸವನ್ನ ಮಾಡಿದ್ರ ಅನ್ನೋ ಒಂದು ಅನುಮಾನವೂ ಕೂಡ ಎದುರಾಗುತ್ತೆ Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನೋಡಿದ್ರಲ್ಲ, ಪ್ರತಿಷ್ಠಿತ ಆಸ್ಪತ್ರೆ ಮಣಿಪಾಲ್ ಆಸ್ಪತ್ರೆ, HAL ರೋಡಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಯಲ್ಲಿ ಯಾವ ತರ ಲೈಂಗಿಕ ದೌರ್ಜನ್ಯ ಮಹಿಳೆಯರ ಮೇಲೆ ನಡೆಯುತ್ತೆ, ಯಾವ ತರ ಇವರ ಕರ್ಮಕಾಂಡ ಅಂತ ನೋಡಿದ್ರಲ್ಲ. ಇನ್ನಾದ್ರೂ ಪೊಲೀಸರೇ ಇವರಿಗೆ ಸರಿಯಾದ ಶಿಕ್ಷೆಯನ್ನ ಕೊಡಿ. ಈ ತರ ಏನೋ ಪ್ರೆಷರ್ ಬಂತು ಏನೋ ಬಂತು ಅಂತ ಬಿಡಬೇಡಿ, ಸರಿಯಾಗಿ ಇವ್ರನ್ನ ಒಳಗಾಕಿ ಬುದ್ಧಿ ಕಲಿಸಿ. ಇದಾಗಿ.